ಇನ್ನು ಕನ್ನಡ ಸೀರಿಯಲ್ನಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಪಡೆದಿರುವಂಥ ಇನ್ನು ಭಾರ್ಗವಿ LLB ಸೀರಿಯಲ್ನ ಬೃಂದ ಪಾತ್ರಧಾರಿ ಯಾರಿಗೆ ತಾನೇ ಗೊತ್ತಿಲ್ಲ ಇಲ್ಲಿ. ಹೌದು, ಇದರ ನೆಗೆಟಿವ್ ಶೇಡ್ನಲ್ಲಿ ಕಾಣಿಸ್ಕೊಂಡಿರುವಂಥ ಈ ನಟಿ ಇನ್ನು ಕನ್ನಡದಲ್ಲಿ ಈ ಹಿಂದೆ ಕೂಡ ಎರಡು ಸೀರಿಯಲ್ನಲ್ಲೇ ನಾಯಕಿಯಾಗಿ ಬಂದಂಥವ್ರು ಅಂತ ಹೇಳ್ಬೋದು. ಇನ್ನು ಈ ಸೀರಿಯಲ್ನಲ್ಲಿ ನೆಗೆಟಿವ್ ಶೇಡ್ನಲ್ಲಿ ವಿಲನ್, ಮೇನ್ ವಿಲನ್ ಆಗಿ ಇವರು ಕಾಣಿಸ್ಕೊಳ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಇನ್ನು ಈಗಿರೋಂಥ ಸಂದರ್ಭದಲ್ಲಿ ಈಗ ಮತ್ತೊಂದು ದೊಡ್ಡ ಟ್ವಿಸ್ಟ್ ಈಗ ಎದುರಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹೌದು ಸ್ನೇಹಿತರೆ, ಅದೇನಪ್ಪ ಅಂತಂದರೆ ಈ ಸೀರಿಯಲ್ನಿಂದ ಈ ನಟಿ ಅಂದರೆ ಬೃಂದ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಇನ್ನು ವಿಚಾರ ತಿಳಿದಂಥ ಇವರು ಕೂಡ ಈಗ ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ ಭಾರ್ಗವಿ ಅವರು ಅಂತ ಹೇಳ್ಬೋದು. ಇನ್ನು ರಿಯಲ್ ಲೈಫ್ ಚೈತ್ರ ರಾವ್ ಅಂತಾನೆ. ಇನ್ನು ಇವರಿಗೆ ಕನ್ನಡ ಸಿನಿಮಾದಲ್ಲಿ ಬೆಳ್ಳಿತೆರೆಯಲ್ಲಿ ಪ್ರೇಮ್ ಅವ್ರ ಜೊತೆಗೆ ನಾಯಕಿಯಾಗುವಂಥ ಅವಕಾಶ ಸಿಕ್ಕಿದೆ ಅಂತ ಹೇಳಲಾಗುತ್ತೆ. ಹೌದು, ಸದ್ಯ ಬೃಂದ ಅವರಿಗೆ ಈ ಅವಕಾಶಕ್ಕಾಗಿ ತುಂಬ ವರ್ಷಗಳಿಂದ ತುಂಬಾ ಕಷ್ಟಪಟ್ಟಿದ್ದಾರೆ. ನಿರ್ದೇಶನ, ನಿರ್ಮಾಣ ಎಲ್ಲ ಮಾಡಿಕೊಂಡು ಬಂದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಈಗಿರುವಂಥ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಅವಕಾಶ ಸಿಕ್ಕಿರೋದ್ರಿಂದ ಈ ಇದೀಗ ಸದ್ಯಕ್ಕೆ ಹೊರ ಬರ್ತಿದ್ದಾರೆ ಎಂಬ ಮಾಹಿತಿ ಇದೆ. ಇನ್ನು ನನ್ನ ಪಾತ್ರಕ್ಕೆ ಬೇರೊಬ್ಬರು ನಾಯಕಿ ಬರಲಿದ್ದಾರೆ, ಅವರು ಕೂಡ ನನ್ನಷ್ಟೇ ಪ್ರೀತಿಯನ್ನು ನೀವು ಕೊಡಬೇಕು ಅಂತೇಳಿ ಬೃಂದ ಅವರು ಕೂಡ ಕೇಳ್ಕೊಂಡಿದ್ದಾರೆ. ಸದ್ಯ ಈಗ ಬೆಳ್ಳಿತೆರೆ ಮಿಂಚಲು ಈಗ ಹೊರಟಿದ್ದಾರೆ ಅಂತ.